ಒಂದೇ ಕಡೆ ನೂರಾರು ಜಿಂಕೆ ಗ್ಯಾಂಗ್ ಅಟ್ಯಾಕ್ ರೈತರ ಬೆಳೆ ನಾಶ ಮಾಡಿದರೂ ಸದನದಲ್ಲಿ ಜಿಂಕೆವನ ಭಾಗ್ಯ ಸಿಕ್ಕಿಲ್ಲ ಕೊಪ್ಪಳದಲ್ಲಿ ಒಂದಲ್ಲ ಎರಡಲ್ಲ ಒಂದೇ ಕಡೆ ನೂರಾರು ಜಿಂಕೆ ಗ್ಯಾಂಗ್ ಅಟ್ಯಾಕ್ ರೈತರ ಹೊಲಕ್ಕೆ ನುಗ್ಗಿ ಬೆಳೆಗಳನ್ನು ತಿನ್ನುತ್ತಿರುವ ನೂರಾರು ಜಿಂಕೆಗಳು ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಗಳ ಶಾಸಕರು ಸಚಿವರ ನಿರ್ಲಕ್ಷ್ಯದಿಂದ ಈ ಜಿಂಕೆಗಳು ರೈತರ ಹೊಲಕ್ಕೆ ನುಗ್ಗಿ ಬೆಳೆಗಳನ್ನು ತಿನ್ನುತ್ತಿರುವುದು ಈ ಶಾಸಕರು ಸಚಿವರಿಗೆ ಗೊತ್ತಿದ್ದು ಗೊತ್ತಿಲ್ಲದೆ ಜಾನಕುರುಡರಂತೆ ಎಂಟು ಜಿಲ್ಲೆಗಳ ಶಾಸಕರು ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ಜಿಂಕೆವನ ಸ್ಥಾಪನೆಗೆ ಒಬ್ಬರು ಧ್ವನಿ ಎತ್ತಿ ಮಾತನಾಡದೇ ಇರುವ ಕಾರಣದಿಂದ ಉತ್ತರ ಕರ್ನಾಟಕಕ್ಕೆ ಜಿಂಕೆವನ ಭಾಗ್ಯ ಸಿಕ್ಕಿಲ್ಲ ಈಗಲಾದರೂ ಕಾಲ ಮಿಂಚಿಲ್ಲ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚಿಸಿ ಕೂಡಲೇ ಜಿಂಕೆವನ ಸ್ಥಾಪನೆ ಮಾಡಬೇಕೆಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಆಗ್ರಹಿಸಿದರು ಈ ವೇಳೆಯಲ್ಲಿ ತಾಲೂಕಿನ ಎರೆಂಚಿನಾಳ ಬಳಿ ಮೂರು ಜಾತಿಯ ಈ ಜಿಂಕೆ ಕಾಡು ಪ್ರಾಣಿಗಳಿಂದ ರೈತರ ಬೆಳೆ ರಕ್ಷಿಸುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಅಲ್ಲದೆ ಸ್ಥಳೀಯ ಶಾಸಕರು ಸಚಿವರಿಗೆ ರೈತರು ಎರಡ್ ಸಾವಿರದ ಒಂಬತ್ತರಿಂದ ಇಲ್ಲಿಯವರೆಗೂ ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಜಿಂಕೆವನ ನಿರ್ಮಾಣ ಮಾಡಿಕೊಡಲು ಯಾರಿಂದಲೂ ಸಾಧ್ಯವಾಗಿಲ್ಲ ಕರ್ನಾಟಕದ ಎಂಟು ಜಿಲ್ಲೆಗಳ ಶಾಸಕರು ಸಚಿವರು ಇದ್ದರೂ ಕೂಡ ಜಿಂಕೆವನ ನಿರ್ಮಾಣ ಮಾಡಲು ಬೆಳಗಾವಿ ಅಧಿವೇಶನದಲ್ಲಿ ಇಬ್ಬರು ಶಾಸಕರು ಸಚಿವರು ರೈತರ ಕಷ್ಟಕ್ಕೆ ಧ್ವನಿ ಎತ್ತಿ ಮಾತನಾಡಲಿಲ್ಲ ಎಂಟು ಜಿಲ್ಲೆಗಳ ಶಾಸಕರು ಸಚಿವರು ಸೇರಿ ಸದನದಲ್ಲಿ ಏನು ಮಾತನಾಡಿದ್ದಾರೆ ಇವರು ರೈತರ ಒಳತಿಗಾಗಿ ಜಿಂಕೆವನ ನಿರ್ಮಾಣಕ್ಕೆ ಧ್ವನಿ ಎತ್ತಿ ಮಾತನಾಡುವುದನ್ನು ಬಿಟ್ಟು ಇವರು ಎಂಟು ಜಿಲ್ಲೆಯ ರೈತರಿಂದ ಮತ ಹಾಕಿ ಆರಿಸಿ ತಂದಿರುವಂಥ ರೈತರಿಗೆ ಇವರು ಅನ್ಯಾಯ ಮಾಡಿದ್ದಾರೆ ಇಂತಹ ಶಾಸಕರು ಸಚಿವರು ತಾಲೂಕಿನಲ್ಲಿ ಇದ್ದರೂ ಕೂಡ ಸತ್ತಂತೆ ಎಂದು ರೈತರು ಆಕ್ರೋಶಗೊಂಡರು ಹೌದು ಮತ ಹಾಕಿ ಆರಿಸಿ ತಂದಿರುವಂತಹ ತಾಲೂಕಿನ ರೈತರನ್ನೇ ಕಡೆಗಣಿಸಿರುವ ಇಂತಹ ಶಾಸಕರಿಗೆ ಸಚಿವರಿಗೆ ಏನು ಮಾಡಬೇಕೆಂದು ಗುಡೇನಕಟ್ಟಿ ಗ್ರಾಮದ ರೈತ ಮುಖಂಡರಾದ ಬಸವರಾಜ ಯೋಗಪ್ಪನವರ ಆಗ್ರಹಿಸಿದರು ರೈತರು ಹೊಲದಾಗ ತಾಂಗ್ಲಾಡ್ತಾವ ತಾಂಗ್ಲಾಡಿದ್ರು ಇವತ್ತು ಸರ್ಕಾರ ಇವತ್ತು ಜಿಂಕಿವನ್ನು ಮಾಡ್ಬೇಕಂತೂ ಯಾರಿಗೆ ಇವತ್ತು ಜನಪ್ರತಿನಿಧಿಗೆ ಬಂದಿಲ್ಲ ಇವತ್ತು ಮೂರು ಜಾತಿ ಜಿಂಕಿಗಳು ಇಲ್ಲಿ ತಾಂಗ್ಲಾಡ್ತಾವೆ ಜಿಂಕಾರ ಕೃಷ್ಣಮುರುಗ ಲಾಂಗ್ ಚಾಪಾರು ಮೂರು ಜಿಂಕೆಗಳು ಇವತ್ತು ವಿಪರೀತ ರೈತರ ಕಡ ಐತೆ ಉತ್ತರ ಕರ್ನಾಟಕದ ಬೆಳಗಾವಿ ಬೆಸ್ಗೆ ಎಂಟು ಜಿಲ್ಲೆ ಒಂದು ಪ್ರ ಜನಪ್ರತಿನಿಧಿ ಇದ್ರೂ ಅದಕ್ಕೆ ಜನಿ ಎತ್ತಿಲ್ಲ ಇವರು ಇವರು ಇಷ್ಟು ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಇವರು ಇಬ್ಬರ ರಜೆ ರೈತರ ಬಗ್ಗೆ ಉತ್ತರ ಕರ್ನಾಟಕದ ಬಗ್ಗೆ ಒಬ್ರು ದನಿ ಐತಿಲ್ಲ ಉತ್ತರ ಕರ್ನಾಟಕದ ಏನೋ ಒಂದು ಸಮಸ್ಯೆ ಬಗೆಹರಿಸಿಲ್ಲ ಇವತ್ತು ಈಗಲಾದರೂ ಕಾಲ ಮುಂಚಿಲ್ಲ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿ ಬೆಂಗಳೂರು ಇದ್ರೊಳಗೆ ಒಂದು ಅಧಿವೇಶ ಇದ್ರೊಳಗೆ ಚರ್ಚೆ ಮಾಡಿ ಯಾವ ಒಂದು ಸಭೆ ಮಾಡಿ ಜಿಂಕಿ ವನ ನಿರ್ಮಾಣ ಮಾಡೋಂಥ ವ್ಯವಸ್ಥೆ ಆಗಬೇಕು ಇವತ್ತು ಈ ಹಿಂದೆ ಈ ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತು ಇದೇ ಒಂದು ಹೋರಾಟ ಮಾಡೋ ಸಲುವಾಗಿ ಎರಡು ಸಾವಿರದ ಹತ್ತರಾಗನ ಇವತ್ತು ಐವತ್ತು ಲಕ್ಷ ಈ ಜಿಂಕಿ ಇದಕ್ಕೆ ಸಲುವಾಗಿ ಆ ಒಂದು ಅನುದಾನ ತೆಗೆದಿದ್ರು ಅದನ್ನ ತೆಗೆದ್ರು ಆ ಅನುದಾನ ಏನೋ ಇವತ್ತಿಗೆ ಗೊತ್ತಾಗಿಲ್ಲ ಶೀಘ್ರದಲ್ಲಿ ಇವತ್ತಿ ಜಿಂಕಿ ವನನ ನಮ್ಮ ಒಟ್ಟು ಉತ್ತರ ಕರ್ನಾಟಕ ಯಾವ್ದು ಜಿಲ್ಲೆ ಅಲ್ಲಿ ಆ ಜಿಂಕೆ ವನ ಮಾಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಾಯ ಚಂದ್ರಪ್ಪ ಕೋಳ್ ನಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಳಿ ಧನ್ಯವಾದ ರೀ ಇದು ಜಿಂಕೆದ ದೊಡ್ಡ ಕಾಟ ಆಗಿಟೈತ್ರಿ ನಾವ್ ಇದ್ ಕಾಕಿ ಅಂತ ಇಲ್ಲ ಹೊಲ್ದ ಕುಂತೀವ್ರೆ ಇದು ಏನೈತಿ ನಮ್ಗೆ ಈ ಜಿಂಕಿದು ದೊಡ್ಡ ಹಳೆ ರೀ ಆಮೇಲೆ ಏನೈತಿ ಇದು ಬರ್ತಾ ಚೌದ ಬರ್ತಾ ಚೌದ ಗೊತ್ತಿಲ್ಲ ನಮ್ಗೆ ಒಟ್ಟು ನಮ್ಗೆ ಏನೈತಿ ಸರ್ಕಾರ ಒಂದು ನಮ್ಗೆ ಬರ ಪರಿಹಾರ ಕೊಡ್ಬೇಕಾಗಂತಂದು ನಾವು ನಿಮ್ಮನ್ನ ಕೇಳ್ಕೊಂತೀವಿ ನಾವು ನಾವು ಕಾಯಕ ಈಗ ಒಂದು ಬಿತ್ತಿ ಒಂದು ಎಂಟ ದಿನಕ ಕಾಯಕತ್ತೀರಿ ಒಂದ್ ಅಲೆ ಒಂದ್ ಇಪ್ಪತ್ತ ಇಪ್ಪತ್ತೈದ್ ದಿನ ಇದು ಇದೇನೈತ್ರಿ ಸಣ್ಣ ದುಡ್ರು ಪಡ್ರ ಬರ್ತೈತ್ ಅದ ಇಲ್ರಿ ಇಷ್ಟ ಈಗ ಏನೋ ಮನೇಲಿ ಆಗೈತಿ ಆಗ ಟೇಲಿ ನಿಗ್ರನ್ ಎಂತೈತಿ ನೋಡ್ರಿ ಇದಕ್ಕಿಂತ ಹೆಚ್ಚಿನ ಏನ್ ಬರ್ತೈತಿ ಯಾವ್ದು ಯಾವ್ದ ಗೊತ್ತಿಲ್ರಿ ಒಟ್ ನಮ್ಗೇನೈತಿ ಬರ ಪರಿಹಾರ ನಾವು ನಿಮ್ಗೆ ಕೊಡ್ಬೇಕಂತಂದು ನಾವು ಕೇಳ್ಕೊಂತೀವಿ ನೋಡ್ರಿ ಎಷ್ಟು ಖರ್ಚು ಮಾಡ್ರಿ ಇದು ಖರ್ಚು ಬಾಳಾಗಿತ್ಬಿಟ್ಟು ಸಾಧಾರಣ ಅಂದ್ರೆ ಒಂದು ನಾವು ಅದನ್ನು ಅದನ್ನ ಮಾಡಿದ್ರಪ್ಪ ಅಂತಂದ್ರೆ ಈಗ ಒಂದ್ ಖರ್ಚು ಲಕ್ಷ ಖರ್ಚಾಗ ನೀರಿಂದ ಏರಿಂದ್ರಿ ನಾನು ಈಗ ಅವೆಲ್ಲ ಬಾಳಾಗಿತ್ಬಟ್ರಿ ಅದ್ ನಾವು ಲೆಕ್ಕಕ್ಕೆ ನಾವ್ ಏನ್ ರೈತರಿ ಏನ್ ಲೆಕ್ಕ ಇಡಬೇಕ್ರಿ ಅದನ್ನ ನಮ್ ಲೆಕ್ಕ ಗೊತ್ತಾಗಲ್ಲ ಅದು ಒಟ್ ಖರ್ಚಾಗೈತ್ರಿ ಬಹಳ ಆಗೈತಿ ಹಿಂಗಾಗಿ ನಾವು ಏನಂತೀವಿ ಘೋಷಣೆ ನಾವು ಸರ್ಕಾರಕ್ಕೆ ನಾವೇನ್ ಕೇಳ್ತಿರ್ತೀವಪ್ಪ ಅಂತಂದ್ರೆ ಬರ ಪರಿಹಾರ ಕೊಡ್ಬೇಕಂತ ನಾವು ವರ್ಷ ವರ್ಷ ಹಿಂಗ ಮಾಡಕ್ ಖರ್ಚು ನಾವು ಏನಂತೀವಿ ಬರ ಪರಿಹಾರ ಕೊಡಬೇಕಂತ ನಾವು ನಮ್ಮ ಹೆಸರು ತಿಮ್ಮಿ ಕಡ್ಲಿಬೇಳಿಗೆ ವಿಪರೀತ ಜಿಂಕಿ ಹಾವಳಿ ಜಾಸ್ತಿ ಆಗೈತ್ರಿ ಇದು ಬಂದು ತಿನ್ನೋದು ಕಡಿಮೆ ರೀ ಅವು ಜಿಗದಾಡಿ ಪಗದಾಡಿ ಲಕ್ಷನ್ ಮಾಡಿ ಅದ್ರಾಗ ಒಂದ್ಸಿ ಅಡ್ಡಾಡಿ ಭಾಳ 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 ಹಾನಿ ಮಾಡತ್ತವು ಇದನ್ನ ಸದನ್ದಾಗ ನಾವು ಚರ್ಚೆ ಎಂಟು ಜಿಲ್ಲೆದಾಗ ಜಿಂಕಿಗಳ ಕಾಟ ಮಿತಿಮೀರಿತಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸ್ತಾ ಅವನು ಓದು ಒಂದು ಅವಕ್ಕೊಂದು ಒಂದು ತಾಣಾರ ಮಾಡಬೇಕು ಇಲ್ಲ ಅಂತಂದ್ರೆ ಓದೋ ಅರಣ್ಯಕ್ಕೆ ಬಿಡ್ಬೇಕು ಆ ಕೆಲಸ ಮಾಡೋಲ್ಲ ಹೆಂಗ ಹೆಂಗೆ ನಾವು ಮನವಿ ಪದೇ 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 ಮನವಿ ಕೊಡ್ತೀವಿ ಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ವಿ ಯಾವ ಅದ್ರ ಬಗ್ಗೆ ಯೋಗ್ಯ ಕ್ರಮ ತಗೊತಾನೆ ಇಲ್ಲ ಸಂಬಂಧಪಟ್ಟ ಈಗ ನೋಡಿರಿ ಸಾಕಷ್ಟು ಅದರ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆ ಅಂತೇಳಿ ಸಾಕಷ್ಟು ಪರಿಹಾರ ಬಂದೈತಿ ಆ ಪರಿಹಾರ ಎಲ್ಲಿ ಇವತ್ತು ಅನ್ನೋದು ಗುರುತಾಗೋಲ್ದು ಹಾಂ ಈ ರೀತಿ ಜಿಂಕೆಗಳ ಹಾವಳಿ ಜಾಸ್ತಿ ಆಗಿಬಿಡತ್ತೆ ನೋಡ್ರಿ ಅಲ್ಲಿ ಸುಮ್ಮನೆ ಹೊಲ ತುಂಬ ಹಾಂ ನಾವು ಯಾರನ್ನು ಕೇಳೋಣ್ರಿ ಸರ್ಕಾರ ಬಿಟ್ರೆ ಹಾಂ ರೈತರಿಗೆ ಬರೀ ಬರೀ ಒಂದಲ್ಲ ಒಂದು ಬರೀ ಒಂದಲ್ಲ ಒಂದು ಹಾನಿ ಹಾಕೊತಾನೆ ಬರೋತಿ ಒಮ್ಮೆ ಅತಿವೃಷ್ಟಿಯಾಗಿ ಹಾನಿ ಒಮ್ಮೆ ಮಳಿ ಆಗಿ ಹಾನಿ ಈ ಚಿಗುರಿ ಕಾಟದ ಹಾನಿ ಹೀಗಾಗಿ ರೈತ ಸಹಾಯಕತನ ರೈತನ ಉಸ್ಬೇಕಂದ್ರೆ ಶೀಘ್ರ ರೈತರಿಗೆ ಯೋಗ್ಯ ಪರಿಹಾರ ಸರ್ಕಾರ ಘೋಷಣೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೀನಿ ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವರು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್